Hi guys, welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬಂದು ಟೈಮು ಎಂಟು ಒಂಬತ್ತು ಗಂಟೆಗೆ ಏನೋ ಐದು ನಿಮಿಷ ಇರ್ಬೋದು ಅಷ್ಟೇ. ಫೆಬ್ರವರಿ ಎರಡನೇ ತಾರೀಕು ಶುಕ್ರವಾರ ಇವತ್ತು. ನಾನು ಇವತ್ತು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಟಿಫನ್ ಎಲ್ಲ ರೆಡಿ ಮಾಡಿಟ್ಟೆ. ಮನೀಶ್ ಕೂಡ ಸ್ಕೂಲ್ಗೆ ಹೋಗಾಯಿತು. ಮನೀಶ್ಗೆ ಬಾಕ್ಸ್ಗೆಲ್ಲ ಮಾಡಿಕೊಟ್ಟೆ. ಇವಾಗ ಮುದ್ದು ಇಲ್ಲೇ ಕಾಯ್ಕೊಂಡು ನಿಂತ. ನಾನು ಹಾಲು ಮತ್ತು ಟೋಸ್ಟ್ ತಿಂದ, ಆದರೂ ಕೂಡ ಅಮ್ಮ ನನಗೆ ಪಲಾವ್ ಹಾಕ್ಕೊಡಮ್ಮ ಅಂದ್ಕೊಂಡು ಇಲ್ಲೇ ನಿಂತವನೆ. ಸೊ ಹಾಗೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಕೆಲಸ ಮಾಡ್ತಾ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂದ್ಕೊಂಡು ಮಾಡ್ತಾ ಹಾಂ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಿರೋರು ನನ್ನ ಚಾನಲ್ನ please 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 subscribe ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟು ನನಗೆ ಹೀಗೆ ಇರಲಿ, ನನಗೆ ಹೀಗೆ ಸಪೋರ್ಟ್ ಮಾಡ್ತಾನೆ ಇರಿ. ಸೊ ಪ್ಲೀಸ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋ ನೋಡ್ತಿದ್ದಾರೆ, ತುಂಬ ಜನ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋ ನೋಡ್ತಿದ್ದಾರೆ. ಸೊ ಪ್ಲೀಸ್ ಅಂತೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನಾನು ಮೆಂತ್ಯ ಪಲಾವ್ ಮಾಡಿದ್ದೆ, ಮುದ್ದುಗೆ ಹಾಕ್ಕೊಟ್ಬಿಡ್ತೀನಿ. ನಾನು ಇಲ್ಲೇ ನಿಂತೀನಿ. ಸರಿ, ಮೇಲೆ ಕುತ್ಕೊಂಡು ತಿನ್ನು ಇಲ್ಲಿ. ಅವ್ನು ಜಾಸ್ತಿ ರೈಸು ಸಾಂಬಾರೆಲ್ಲ ತಿನ್ನಲ್ಲ ಮುದ್ದು. ಮನೀಶ್ಗೂ ಅಷ್ಟೇ. ಮನೀಶ್ ಒಂದು ಪಕ್ಷ ತಿನ್ಬಿಡ್ತಾನೆ ಮನೀಶು, ಆದರೆ ಮುದ್ದು ಮಾತ್ರ ತಿನ್ನಲ್ಲ. ಹಂಗೆ ರೈಸು ಸಾಂಬಾರು ಅಂದರೆ ಅದೇನೋ ಇಷ್ಟನೇ, ಎಷ್ಟೇ ಚೆನ್ನಾಗಿ ಮಾಡಿದ್ರು ಅಷ್ಟೇ ಇಷ್ಟಪಡಲ್ಲ. ಆದರೆ ಈ ರೈಸ್ ಐಟಮ್ಸು ಅಂದರೆ ಟಿಫನ್ ಐಟಮ್ಸ್ಗಳೆಲ್ಲ ಆಲ್ಮೋಸ್ಟ್ ಆಯಿತು. ಇವಾಗ ನಾನು ತಿನ್ಕೊಂಡ್ಬಿಡ್ತೀನಿ ಟಿಫನು, ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ. ಆಗಲೇ ಒಂಬತ್ತು ಗಂಟೆ ಅಲ್ವಾ, ಸೊ ಹಂಗಾಗಿ ಇನ್ನು ಹೊರಗಡೆ ಎಲ್ಲ ಇನ್ನೂ ಕಸ ಹೊಡೆದು ಏನೂ ಮಾಡಿಲ್ಲ. ಇವತ್ತು ಶುಕ್ರವಾರ. ನಾನು ಯಾವಾಗಲೂ ಅಷ್ಟೇ ಸ್ಕೂಲ್ಗೆ ಹೋದ್ಮೇಲೆ, ಧರ್ಮ ಡ್ಯೂಟಿಗೆ ಹೋದ್ಮೇಲೆ ಕೆಲಸ ಸ್ಟಾರ್ಟ್ ಮಾಡೋದು. ಅದಕ್ಕಿಂತ ಮುಂಚೆ ಎಲ್ಲ ಸ್ಟಾರ್ಟ್ ಮಾಡಲ್ಲ ನಾನು. ಟಿಫನ್ ತಿನ್ಕೊಂಡ್ರೆ ಕೆಲಸ ಮಾಡೋಕ್ಕೆ ಈಸಿ ಆಗುತ್ತೆ. ಎಲ್ಲ ಕೆಲಸ ಮಾಡ್ತಾ ಹೊಟ್ಟೆ ಹಸಿವು ಆಗುತ್ತೆ, ಕೆಲಸ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಮೆಂತ್ಯ ಪಲಾವ್. ಬನ್ನಿ ಎಲ್ಲರೂ ಟಿಫನ್ ಮಾಡೋಣ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನಾನು ಮಾತ್ರ ಇದೇ ಥರನೇ ಮಾಡೋದು. ಬೆಳಗ್ಗೆ ಎಲ್ಲರೂ ಹೋದ್ಮೇಲೆ ಫಸ್ಟು ಫಸ್ಟೆಲ್ಲ ಹೆಂಗೆ ಮಾಡ್ತಿದ್ದೆ ಅಂದರೆ ಕೆಲಸ ಎಲ್ಲ ಆದಮೇಲೆ ಟಿಫನ್ ಮಾಡ್ತಾಯಿದ್ದೆ. ಬಟ್ ಹೋಗ್ತಾ ಹೋಗ್ತಾ ಏಜ್ ಆಗ್ತಾ ಆಗ್ತಾ ಹಂಗೆ ಮಾಡೋಕ್ಕಾಗಲ್ಲ. ಇವಾಗಂತೂ ಜಾಸ್ತಿ ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ. ಹಾಗೇ ಹೊಟ್ಟೆ ಹಶ್ವುಕಂಡಂತೂ ಕೆಲಸ ಮಾಡೋಕ್ಕೆ ಆಗಲ್ಲ. ಸೊ ಹಂಗಾಗಿ ಇವಾಗ ಎಲ್ಲ ಬಿಟ್ಬಿಟ್ಟಿದ್ದೀನಿ. ಇವಾಗ ಟಿಫನ್ ಆದ ತಕ್ಷಣ ಅವ್ರು ಕಳ್ಸಿದ ತಕ್ಷಣ ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಟಿಫನ್ ಮಾಡಿ ಲಾಸ್ಟಲ್ಲಿ ನಾನು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನಾನು ಟಿಫನ್ ತಿನ್ನೋಕೆ ಕೂತ್ಕೊಂಡೆ. ಇವಾಗ ಕಸದ ಬಂಡಿ ಬತ್ತು, ಇವಾಗ ಸೌಂಡ್ ಆಗ್ತಾ ಇದೆ.
ನಿಮ್ಮ ಗೊತ್ತದೆ.
ನಾವಿಲ್ಲಿ ಬಂದಿದ್ವಲ್ಲ, ಇಲ್ಲಿ ನಮ್ಮ ನಾವಿರೋ ಬಿಲ್ಡಿಂಗ್ ಪಕ್ಕನೇ ಅವ್ರ ಮನೇಲಿ ನಾಯಿ ಐತೆ. ನಿಮಗೆ ಕೇಳಿಸ್ತಿದೆಯೋ ಏನೋ ಗೊತ್ತಿಲ್ಲ, ಡೈಲಿ ಹಿಂಗೆ ಸೌಂಡ್ ಮಾಡ್ತದೆ ಈ ಥರ. ನನಗಂತೂ ಸಖತ್ ಭಯ ಆಯ್ತದೆ ನಾಯಿ. ಬೊಬ್ಬು ಅಂದರೆ ಏನೂ ಅನ್ಸಲ್ಲ, ಅದು ಬೊಬ್ಬು ಅಂದರೆ ಏನೂ ಅನ್ಸಲ್ಲ, ಅದು ಒಳ್ಳೆ ಅಳೋ ಥರ ಸೌಂಡ್ ಮಾಡುತ್ತಾ ಒಂಥರ ಭಯ ಅನಿಸ್ತದೆ. ಇಷ್ಟೊತ್ತಿನಲ್ಲಿ ಮಾತ್ರ ಹಂಗೆ ಬಡ್ಕೊಳ್ಳೋದು, ನೈಟಲ್ಲಿ ಬಡ್ಕೊಳ್ಳಲ್ಲ ಅದು. ಮೇ ಬಿ ಅವ್ರ ಮನೇಲಿ ಇಷ್ಟೊತ್ತಲ್ಲಿ ಯಾರು ಇರಲ್ಲ ಅನ್ಸುತ್ತೆ, ಲಾಕ್ ಮಾಡ್ಕೊಂಡು ಹೋಗುತ್ತಾರ ಅದಕ್ಕೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಇನ್ನು. ಓಕೆ, ಟಿಫನ್ ಮಾಡಿ ಆಮೇಲೆ ಸಿಗ್ತೀನಿ. ಮುದ್ದು ಇಲ್ಲೇ ನೋಡಿ. ಏನು ಮಾಡ್ತಿದ್ದೀ ಮುದ್ದು? ಏನು ಮಾಡ್ತಿದ್ದೀಯಾ?
ಟಿಫನ್ ತಿಂತೀನಿ.
ಟಿಫನ್ ತಿಂತಾಯಿದೀಯಾ? ಏನು ಟಿಫನ್ನು? ಏನು ಟಿಫನ್ನು? ಅದೇ ಏನು ಟಿಫನ್ ಅದು ಅಂತ?
ಸೂಪರ್.
ಸೂಪರಾಗೈತೆ ಸರಿ. ಏನು ಟಿಫನ್ ಅದು? ಮೆಂತ್ಯ ಪಲಾವ್.
ಮೆಂತಿ ಪಲಾವು.
ಮೆಂತ್ಯ ಪಲಾವ್.
ಮೆಂತಿ ಪಲಾವು.
ಹ್ಞೂ ಓಕೆ, ಟಿಫನ್ ಮಾಡಿ ಆಮೇಲೆ ಸಿಗ್ತೀನಿ. ಹ್ಞೂ ಓಕೆ, ಇವಾಗ ಟೈಮ್ ಎಷ್ಟು ಅಂದರೆ ಹತ್ತು ಇಪ್ಪತ್ತು, ಇನ್ನೇನು ಹತ್ತು ಇಪ್ಪತ್ತು, ಹತ್ತು ಕಾಲು, ಹತ್ತು ಹದಿನೇಳು ಆಗಿರಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಇನ್ನು ಸ್ನಾನ ಮಾಡೋದೊಂದು ಬಾಕಿ ಐತೆ ಅಷ್ಟೇ.
ಮನೆ ಕಸ ಹೊಡಿಯೋಕ್ಕೆ ಎಷ್ಟು ಟೈಮ್ ಹಿಡೀತದೆ ಅಂದರೆ ಅದಕ್ಕೆ ಮನೆ ಒರ್ಸೋಕ್ಕೆ ಏನು ಟೈಮ್ ಹಿಡಿಯಲ್ಲ. ಇನ್ನು ಕ್ಲೀನ್ ಕಸ ಹೊಡಿಯೋಕ್ಕೆ ಮಾತ್ರ ಜಾಸ್ತಿ ಟೈಮ್ ಹಿಡೀತದೆ. ಅಲ್ಲೆಲ್ಲ ಡಸ್ಟೆಲ್ಲ ಇರ್ತದೆ ಅದೆಲ್ಲ. ಹೊರಗಡೆ ಎಲ್ಲ ನೀರು ಹಾಕಿ ಡೈಲಿ ಏನೋ ಹೊರಗಡೆ ಏನು ಡೈಲಿ ಎಲ್ಲ ತೊಳೆಯೋಕ್ಕೇನು ಹೋಗಲ್ಲ, ಬರೀ ಕಸ ಹೊಡಿತೀನಿ ಅಷ್ಟೇ. ಒರ್ಸೋಕ್ಕೆಲ್ಲ ಹೋಗಲ್ಲ ಡೈಲಿ, ವಾರದಲ್ಲಿ ಒಂದು ಸಲ ಅಥವಾ ಎರಡು ಸಲ ಅಷ್ಟೇ. ಇಲ್ಲೇ ಬೆಡ್ಶೀಟು ಮತ್ತು ಹಾಸಿಗೆಗಳೆಲ್ಲ ಒಣಗಾಕಿದ್ದೀನಿ. ದೊಡ್ಡ ಪಾತ್ರೆಯಲ್ಲಿ ಆಗಲೇ ಎಷ್ಟು ಉದ್ದ ಆಗೈತೆ. ಕಟ್ ಮಾಡ್ಕೊಂಡು ಚಟ್ನಿ ಮಾಡಿದೆ, ಮತ್ತು ಆಗಲೇ ಬೆಳೆದೈತೆ. ಇಲ್ಲಿ ಬ್ಲೂ ಕಲರ್ ಚಾಕ್ ಪೀಸಲ್ಲಿ ರಂಗೋಲಿ ಬಿಟ್ಟಿದ್ದೀನಿ. ಹಂಗೆ ಚಾಕ್ ಪೀಸಲ್ಲಿ ರಂಗೋಲಿ ಬಿಡಬಾರ್ದು ಅಂತ ಹೇಳ್ತಾರೆ, ಗೊತ್ತಿಲ್ಲ ಯಾಕೆ ಅಂತ. ಗೊತ್ತಿದ್ದರೆ ಯಾರಾದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಆಯಿತು ಕೆಲಸ. ಮುದ್ದುಗೆ ಟಿ ವಿ ಹಾಕ್ಕೊಟ್ಟಿದ್ದೆ, ಅವನು ನೋಡ್ತಾ ಇದ್ದಾನೆ. ಸ್ನಾನ ನೀರಿಟ್ಟಿದ್ದೀನಿ, ಅವನಿಗೆ ಸ್ನಾನ ಮಾಡಿಸಿ ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿದ್ರೆ ಕೆಲಸ ಎಲ್ಲ ಆದಂಗೆ. ಟೈಮ್ ಆಗೇ ಹೋಯಿತು. ನಾನು ಸ್ನಾನ ಮಾಡಿ ಮುದ್ದು ಬೇರೆ ಮಲ್ಕೊಂಡ್ಬಿಟ್ಟಿದ್ದ, ಮಲ್ಕೊಳ್ಳೋಕ್ಕೆ ಅಂತ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ದ. ಏನು ಮಾಡಿದೆ, ಅವನಿಗೆ ಸ್ನಾನ ಮಾಡಿಸಿ ಮಲಗಿಸಿ ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡು ದೀಪ ಹಚ್ಚೋ ಅಷ್ಟೊತ್ತಿಗೆ ಟೈಮ್ ಆಯಿತು. ಆಮೇಲೆ ನನ್ನ ಫ್ರೆಂಡ್ ಒಬ್ಬಳು ಫೋನ್ ಮಾಡಿದ್ಲು, ಅವಳ ಜೊತೆ ಒನ್ ಅವರ್ ಹರಟೆ ಹೊಡೆದೆ. ತುಂಬ ದಿನ ಆಯಿತು ಕಾಲ್ ಮಾಡಿ. ಪಾಪ ನಾನು ಮನೆ ಶಿಫ್ಟ್ ಮಾಡೋ ಪ್ಲ್ಯಾನಿಂಗಲ್ಲಿದ್ದೆ ಅನ್ನೋದಕ್ಕೋಸ್ಕರ ಅವಳು ಕಾಲ್ ಮಾಡಿರಲಿಲ್ಲ. ಸೊ ಹಂಗಾಗಿ ಕಾಲ್ ಮಾಡಿದ್ಲು ಅಂತ ಹೇಳಿ ಮಾತಾಡ್ತಾಯಿದ್ವಿ. ಜಸ್ಟು ಫೋನ್ ಕಟ್ ಮಾಡಾಯಿತು. ಇವಾಗ ಟೈಮ್ ಬಂದು ಮಧ್ಯಾಹ್ನ ಎರಡೂವರೆ. ಇನ್ನೇನು ಧರ್ಮನೂ ಕೂಡ ಬರ್ತಿರೋ ಒಂದು ಹಾಫ್ ಆನ್ ಅವರ್ ಅಷ್ಟೇ. ಒಂದು ಸ್ವಲ್ಪ ಹಾಸಿಗೆನ ಅಯ್ಯೋ ಕೆಳಗಡೆ ಮೇಲ್ಗಡೆ ತೊಗೊಂಡೋಗಿ ಒಣಗಾಕಿದ್ದೆ. ಅದಾದಮೇಲೆ ಮತ್ತೆ ಬಿದ್ದೋಗುತ್ತೆ ಕೆಳಗಡೆ ಅಂತ ಹೇಳಿ ನಾನೇನು ಮಾಡಿದೆ, ತಂದು ಈ ಥರ ಕಟ್ಟಡ ಮೇಲೆ ಹಾಕಿದ್ದೆ. ಎಲ್ಲ ಒಣಗೈತೆ, ಎತ್ಕೊಬೇಕು. ಎಲ್ಲ ಎತ್ಕೊಂಡ್ರೆ ಆಯಿತು. ಸಂಜೆಗೆ ಫ್ರೆಶ್ ಆಗಿ ಏನಾದರೂ ನಡಿ ಒಳಗೆ, ಸಂಜೆಗೆ ಫ್ರೆಶ್ ಆಗಿ ಅಡುಗೆ ಮಾಡ್ತೀನಿ. ಇವಾಗ ಬೆಳಗ್ಗೆ ಪಲಾವ್ ಮಾಡಿದ್ದೆ ಅಲ್ವಾ, ಅದೇ ಮುದ್ದು ಹಬ್ಬ ತಂದಿದ್ದೆ ಅಷ್ಟೇ. ನಾನು ಸ್ವಲ್ಪ ತಿಂದೆ, ಮನೀಶ್ಗೆ ಬಾಕ್ಸ್ಗೆ ಹಾಕ್ಕೊಟ್ಟಿದ್ದೆ ಅಷ್ಟೇ. ಇವತ್ತು ಪಾಪ ಅವನಿಗೆ ಸ್ನ್ಯಾಕ್ಸ್ ಏನೂ ಮಾಡಿಕೊಟ್ಟಿಲ್ಲ.
ಬಂದು ಏನಾದ್ರು ಕೇಳ್ತಾನೆ. ಸೊ ಸ್ನ್ಯಾಕ್ಸಿಗೆ ಅಂತ ಹೇಳಿ ಏನಾದ್ರು ಒಂದು ಹೊಸ್ದಾಗಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇನು ಅಂತ ಅದನ್ನು ಮಾಡೋವಾಗಲೇ ತೋರಿಸ್ತೀನಿ ಏನು ಅಂತ. ಅದನ್ನು ತೋರಿಸೇ ಇಲ್ಲ, ತೋರಿಸೋಣ ತೋರಿಸೋಣ ಅಂತ ಅನ್ಕೋತಾ ಇದ್ದೆ, ಬಟ್ ತೋರ್ಸೋಕ್ಕೆ ಆಗ್ತಿರಲಿಲ್ಲ. ಸ್ವಲ್ಪ ನಂದು ಎಲ್ಲ ಇದೆಲ್ಲ ಸೆಟ್ಟಿಂಗ್ ಎಲ್ಲ ಕ್ಲಿಯರ್ ಆಗಲಿ ಅಂತಲೇ ನಾನು ಇದ್ದೆ. ಸೊ ಎಲ್ಲ ಕ್ಲಿಯರ್ ಆಯಿತು. ಇಲ್ಲಿ ಪರ್ದ ಹಾಕ್ಬೇಕಷ್ಟೇ. ಡೋರ್ಗೆ ವಿಂಡೋರ್ ವಿಂಡೋಗೆ ಎಲ್ಲ ಕರ್ಟೈನ್ ಹಾಕೋಕ್ಕೆಲ್ಲ ಇನ್ನೂ ಅವರು ಏನೋ ಇದು ನೋಡಿಸಿಲ್ಲ. ಸೊ ಅದನ್ನು ಹಾಕ್ಸ್ಕೊಡ್ತೀವಿ ಅಂತ ಹೇಳವ್ರೆ. ಇನ್ನು ಅಷ್ಟು ಬಿಟ್ಟರೆ ಇನ್ನೆಲ್ಲ ಏನಿಲ್ಲ, ಇನ್ನೆಲ್ಲ ಫಿನಿಶ್ ಆಗೈತೆ. ಇವಾಗ ಸ್ವಲ್ಪ ನಾನೊಂಚೂರು ಏನಾದ್ರು ತಿನ್ಕೊಂಡ್ಬಿಡ್ತೀನಿ. ಧರ್ಮ ಬಂದಮೇಲೆ ಅವರು ಸ್ವಲ್ಪ ತಿಂತಾರೆ. ಆಮೇಲೆ ನಾ ಮನೀಶ್ ಬಂದಮೇಲೆ ಸಿಗ್ತೀನಿ ಮಧ್ಯಾಹ್ನ, ಸಂಜೆ. ಅವನೇನು ಸಂಜೆ ಏನಿಲ್ಲ, ಮಧ್ಯಾಹ್ನ ಒಂದೊಂದು ಸಲ ಫೋರ್ ತರ್ಟಿಗೆ ಏನೋ ಒಂದು ಕ್ಲಾಸ್ ಮುಗೀತದೆ, ಇಲ್ಲ ಅಂದರೆ ಒಂದೊಂದು ಸಲ ತ್ರೀ ತರ್ಟಿ ಸ್ಪೆಷಲ್ ಕ್ಲಾಸ್ ಇತ್ತು ಅಂದರೆ four thirty four forty five ಆಗುತ್ತೆ ಮನೆಗೆ ಬರೋದಕ್ಕೆ. ಇವತ್ತು ಈಗ ಟೂ ತ್ರೀ ಡೇಸಿಂದ ಅವನು ತ್ರೀ ತರ್ಟಿಗೆ ಬರ್ತಿರೋದು, ಗೊತ್ತಿಲ್ಲ ಯಾವ ಟೈಮಿಂಗ್ಸಿಗೆ ಬರ್ತಾನೆ ಅಂತ. ಅವನು ಯಾವ ಟೈಮಿಂಗ್ಸಿಗೆ ಬಂದ್ರೂ ಏನಿಲ್ಲ. ಇವಾಗ ಮಾಡಿರೋ ಮನೆ ಬರೀ ಎರಡು ನಿಮಿಷ ಅಷ್ಟೇ ಆಗೋದು, ಆರಾಮಾಗಿ ಬಂದ್ಬಿಡ್ತಾನೆ. ಹ್ಞೂ ಮಸ್ ಮೊಸ್ರು ಹಾಕ್ಲಾ?
Mushroom.
ಹ್ಞೂ ಓಕೆ, ಹಾಕ್ಕೊಡ್ತೀನಿ. ಮೊಸರು ಬೇಕಂತ ನನಗೆ. ಸರಿ, ಸಂಜೆ ಮನೀಶ್ ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏಕೆಂದರೆ ಈವ್ನಿಂಗ್ ಸ್ನ್ಯಾಕ್ಸ್ದೊಂದು ರೆಸಿಪಿ ತೋರಿಸ್ಬೇಕು. ಸೊ ಹಂಗಾಗಿ ರೆಸಿಪಿ ಚಾನಲೆಲ್ಲ ಎಲ್ಲ ಮಿಕ್ಸು. ಸೊ ಹಾಗಾಗಿ ಡೈಲಿ ವ್ಲಾಗಲ್ಲಿ ನಾನು ಡೈಲಿ ಏನು ಮಾಡ್ತೀನೋ ಏನಿರುತ್ತೋ ಅದನ್ನೇ ನಾನು ತೋರಿಸೋದು. ಸೊ ಹಂಗಾಗಿ ಅದನ್ನೊಂದು
Mushroom mushroom mushroom.
ಹಾಂ ಹಾಂ ಸರಿ Okay. ನಾನು ಆವಾಗಲೇ ಹೇಳಿದೆ ಒಗ್ಗರಣೆ ಸೌತೆಕಾಯಿ ಸ್ನ್ಯಾಕ್ಸಿಗೋಸ್ಕರ ಮಾಡೋಣ ಅಂತೇಳಿ. ನಾನು ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ, ಒಂದೇ ತೊಗೊಂಡಿರೋದು, ಜಾಸ್ತಿ ತೊಗೊಂಡಿಲ್ಲ. ಯಾಕೆಂದರೆ ಮನೀಶ್ ಒಬ್ಬ ತಿನ್ನಲ್ಲ ಅಷ್ಟೇ, ಅದಕ್ಕೋಸ್ಕರ. ಇಲ್ಲಿ ರುಬ್ಕೊಳ್ಳೋಕ್ಕೆ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕೊತ್ತಂಬರಿ, ಇದು ಮೆಣಸಿನ್ಕಾಯಿ ಖಾರ ಇರುತ್ತೆ, ಸೊ ಖಾರ ನೋಡಿಕೊಂಡು ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಖಾರ ಹಾಕ್ಕೊಳ್ಳಿ, ಖಾರ ಕಡಿಮೆ ಬೇಕು ಅಂದರೆ ಒಂದು ಎರಡು ಹಾಕ್ಕೊಳ್ಳಿ. ಯಾಕೆಂದರೆ ಇದು ಇಷ್ಟು ಹಾಕ್ಕೊಂಡು ರುಬ್ಬೋಕ್ಕೆ ಇದು ಒಳಗಡೆಗೆ ಎಟ್ಕಲ್ಲ, ಅಂದರೆ ರುಬ್ಬೋಕ್ಕೆ ಆಗಲ್ಲ. ಸ್ವಲ್ಪ ಒಂಚೂರು ನೀರು ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದನ್ನು ಪೇಸ್ಟ್ ಮಾಡ್ಕೊಂಡಾಯಿತು. ಏಕೆಂದರೆ ಸ್ವಲ್ಪ ಸ್ವಲ್ಪನೇ ಇರೋ ಎಷ್ಟೊಂದು ಘಾಟೈತೆ. ಇದು ಚಿಕ್ಕದು ಮಿಕ್ಸಿನೇ ಜಾರು, ಆದರೆ ನಾಲ್ಕು ಮೆಣಸಿನ್ಕಾಯಿ ಇಷ್ಟೇ ಇಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಬೋಕ್ಕೆ ಅದಕ್ಕೆ ಬ್ಲೇಡ್ಗೆ ಎಟ್ಕಲ್ಲ. ಸೊ ಹಂಗಾಗಿ ಓಕೆ, ಇಷ್ಟು ಸಾಕು ಒಂದು ಸೌತೆಕಾಯಿಗೆ. ಇವಾಗ ಇದು ಪೇಸ್ಟ್ ಆಯಿತು. ನಾನಿವಾಗ ಈ ಸೌತೆಕಾಯಿ ಸಿಪ್ಪೆ ಎಲ್ಲ ತೆಕ್ಕೊತೀನಿ ಇವಾಗ ಇದನ್ನು.
ಓಕೆ, ಈ ಥರ ಸಿಪ್ಪೆ ಎಲ್ಲ ತೆಕ್ಕೊಂಡಾಯಿತು. ಎಳೆ ಸೌತೆಕಾಯಿ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಇದನ್ನು ನೀಟಾಗಿ ಈ ಥರ ಪೀಸ್ ಮಾಡ್ಕೋಬೇಕು. ಇದು ಎಳೆ ಸೌತೆಕಾಯಿ ನೋಡ್ಕೋಬೇಕು, ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪಕ್ಕೆ ಬೇಕಾದ್ರೆ ನೀವು ಬೇಕಾದರೆ ಕಟ್ ಮಾಡ್ಕೋಬೋದು. ನಾನು ಕೈಯಲ್ಲೇ ಕಟ್ ಮಾಡ್ತಾಯಿದ್ದೀನಿ. ಈ ಸೈಜ್ಗೆ ಈ ಸೈಜಿಗೆ ಕಟ್ ಮಾಡಿಕೊಂಡ್ರೆ ಸಾಕು, ಆರಾಮಾಗಿ ಕಟ್ ಮಾಡ್ಕೊ. ನಾನು ಕೈಲೇ ಕಟ್ ಮಾಡ್ಕೊತಿದ್ದೀನಿ, ಏನು ಮಾಡಿ ಏನೂ ಬೇಕಾಗಿಲ್ಲ. ಚೆನ್ನಾಗಿರುತ್ತೆ ಮಾತ್ರ ನಿಜವಾಗ್ಲೂ. ನೈಟ್ ಡಯಟ್ ಮಾಡೋರು ನೈಟು ಲೈಟಾಗಿ ಏನಾದರೂ ವೆಜಿಟೇಬಲ್ ಏನಾದರೂ ತಿನ್ನಬೇಕು ಅಂತ ಅಂದರೆ ಈ ಥರ ಮಾಡಿಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಈ ಥರ ನೋಡಿ, ಇದರಲ್ಲಿ ಒಂದು ಬೌಲ್ ಆಯಿತು, ಸಾಕಿಷ್ಟು. ಇವಾಗ ಇದಕ್ಕೆ ರುಬ್ಕೊಂಡಿರೋದು ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸಿನ್ಕಾಯಿನ ಪೇಸ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಖಾರ ಜಾಸ್ತಿ ತಿನ್ನೋರು ಖಾರ ಜಾಸ್ತಿ ಹಾಕ್ಕೊಬೋದು, ಬೇಡ ನಮಗೆ ಖಾರ ಜಾಸ್ತಿ ತಿನ್ನೋಕ್ಕಾಗಲ್ಲ ಅಂತ ಅಂದರೆ ಕಡಿಮೆ ಹಾಕ್ಕೋಬೋದು. ಓಕೆ, ಇವಾಗ ಇದು ಮಿಕ್ಸ್ ಮಾಡಿ ಆಯಿತು. ಸ್ವಲ್ಪ ಸಾಲ್ಟ್ ಹಾಕ್ಕೋಬೇಕು, ಸ್ವಲ್ಪ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಂಡ್ರೆ ಫುಲ್ ಸಾಲ್ಟ್ ಆಗಿಬಿಡುತ್ತೆ. ಆಮೇಲೆ ನೋಡಿಕೊಂಡು ಕಡಿಮೆನೇ ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೋಬಾರ್ದು. ಇವಾಗ ಇದಕ್ಕೆ ಮೇಯ್ನ್ ಏನು ಅಂದರೆ ಸಾಸಿವೆನ ಒಗ್ಗರಣೆ ಕೊಡೋದು. ಇದಕ್ಕೆ ಮೇಯ್ನ್ ಅದೇನೆ. ನನಗೂ ಗೊತ್ತಿರಲಿಲ್ಲ, ನಾನು ಹಿಂಗೆ ಫೇಸ್ಬುಕ್ ಫೇಸ್ಬುಕ್ಕಲ್ಲ ಯೂಟ್ಯೂಬಲ್ಲಿ ಏನೋ ಹಿಂಗೆ ಒಂದು ರೀಲ್ಸ್ ನೋಡುವಾಗ ನೋಡಿದ್ದು. ತುಂಬ ಚೆನ್ನಾಗಿರುತ್ತೆ ಒಟ್ಟಲ್ಲಿ. ಒಗ್ಗರಣೆಗೆ ಅಂತ ಹೇಳಿದ್ದನ್ನು ತಗೋತಾ ಇದ್ದೀನಿ. ಫಸ್ಟು ಸ್ಟವ್ ಆನ್ ಮಾಡೋಣ. ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕೊಳ್ಳೋಣ. ಒಗ್ಗರಣೆಗೆ ಅಂತ ಅಷ್ಟೇ, ಸಾಸಿವೆ ಸಿಡಿಸ್ಕೊಳ್ಳೋಕ್ಕೋಸ್ಕರ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲು ಬಿಸಿ ಆಗ್ತಾಯಿದೆ, ಇವಾಗ ಸಾಸಿವೆ ಹಾಕೋತಾ ಇದ್ದೀನಿ ನೋಡಿ. ಸಾಸಿವೆ ಚಿಟಪಟ. ಈ ಆಯಿಲ್ ಬಿಸಿ ಆಗೈತಲ್ಲ, ಇವಾಗ ಆಫ್ ಮಾಡಿಬಿಡ್ತೀನಿ, ಯಾಕೆಂದರೆ ಇದಕ್ಕೇ ಅದು ಸಾಸಿವೆ ಸಿಡಿತದೆ. ಸೊ ಜಾಸ್ತಿ ಹೊತ್ತು ಏನು ಬೇಡ. ನೋಡಿ, ಹಿಂಗೆ ಚಿಟಪಟ ಅಂತಲೇ ಅಂತ ಇದೆ. ಸೊ ಇದಿಷ್ಟು ಪೂರ ಹಾಕ್ಕೊಳ್ಳೋದೇನು ಬೇಡ, ಸ್ವಲ್ಪ ಹಾಕೊಳ್ಳೋಣ. ಒಂದು ಸೌತೆಕಾಯಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇದನ್ನು ಇದಕ್ಕೆ ಹಾಕೊಳ್ಳೋಣ.
ಆ ಬಾಯಿಗೆ ಆ ಸಾಸಿವೆ ಸಿಗಬೇಕು, ಆವಾಗಲೇ ಅದು ಟೇಸ್ಟು. ಓಕೆ, ಸಾಕು ಸಾಕು, ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸ್ ಮಾಡ್ತೀನಿ. ಇದಕ್ಕೆ ಮೇಯ್ನು ಸಾಸಿವೆ ಒಗ್ಗರಣೆ ಕೊಡೋದೇ ಮೇಯ್ನು, ಅದು ಟೇಸ್ಟೇ ಬೇರೆ ಚೆನ್ನಾಗಿರ್ತದೆ. ಇನ್ನೊಂದು ಚೂರು ಸಾಲ್ಟ್ ಹಾಕೊಳ್ಳೋಣ ಇದಕ್ಕೆ. ಸ್ವಲ್ಪ ಒಂದೇ ಒಂದು ಚೂರು ಕಡಿಮೆ ಆಗೈತೆ ಅನ್ನಿಸ್ತು. ಕಡಿಮೆ ಆದರೆ ಬೇಕಾದ್ರೆ ಹಾಕೊಬೋದು, ಜಾಸ್ತಿ ಆದರೆ ಹಾಕ್ಕೊಂಡು ತಿನ್ನೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ರೆಡಿ ಆಯಿತು. ಓಕೆ ನೋಡಿ, ರೆಡಿ ಆಯಿತು ಒಗ್ಗರಣೆ ಸೌತೆಕಾಯಿ ಈವ್ನಿಂಗ್ ಸ್ನ್ಯಾಕ್ಸು ಸಖತ್ತಾಗಿರುತ್ತೆ. ನೋಡಿ ಮುದ್ದು ಟೇಸ್ಟ್ ಮಾಡ್ತಾವನೆ. ಮುದ್ದು ಹೆಂಗದೆ ಹೆಂಗದೆ?
ಎಷ್ಟು
ಆ
ಮತ್ತೆ ಒಂದು
ಟೇಸ್ಟು ಸೂಪರಾಗೈತಾ?
ಮುಂದಿನ ಅಡುಗೆ ಮಾಡಿಲ್ಲ ಮಂಜಿಯನ
ಏನಪ್ಪ ಮಧ್ಯಾಹ್ನ ಮಾಡಲಿಲ್ಲ ಅಂತ?
ಹ್ಮ್
ಓ, ಅದಕ್ಕೆ ಈಗ ಮಾಡಿಕೊಟ್ಟಿರೋದು.
ಹ್ಮ್
ಮಧ್ಯಾಹ್ನ ಮಾಡಲಿಲ್ಲ, ಈಗ ಮಾಡಿದ್ದಿ.
ನಾಯಿ.
ಅಣ್ಣಂಗೆ
ಒಂದು ಪೀಸ್ ಕೊಡ ಅಣ್ಣಂಗೆ.
ನಾನು ಜಾಸ್ತಿ ಖಾರ ಮಾಡಿಲ್ಲ, ಯಾಕೆಂದರೆ ಇವರು ತಿಂತಾರೆ ಅದಕ್ಕೋಸ್ಕರನೇ ನಾಲ್ಕು ಮೆಣಸಿನ್ಕಾಯಿ ಹಾಕಿದ್ದು. ಸ್ವಲ್ಪ ಪೇಸ್ಟ್ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕಿಲ್ಲ. ಸೌತೆಕಾಯಿ ತಿನ್ನಲ್ಲ ಜಾಸ್ತಿ ಇವರು, ಹಂಗಾಗಿ ಅವ್ರ ಫೇಸ್ ರಿಯಾಕ್ಷನು ಸರಿ ಇಲ್ಲ. ನಮಗೆ ಸೌತೆಕಾಯಿ ಅಂದರೆ ಜಾಸ್ತಿ ಇಷ್ಟ. ಖಾರ ಎಲ್ಲ ಕಡಿಮೆನೇ ಹಾಕಿದ್ದೀನಿ, ಯಾಕೆಂದರೆ
ಹ್ಞೂ ಹ್ಞೂ
ಅವನು ಹಂಗೇನೆ, ಅವನು ಸೌತೆಕಾಯಿ ತಿನ್ನಲ್ಲ. ನಾನು ಮುದ್ದು ಮಾತ್ರ ಸೌತೆಕಾಯಿ ತಿಂತೀವಿ ಕಂಪಲ್ಸರಿ.
ಒಂದು ಪೀಸ್.
ಹೆಂಗೈತೆ ಹೋಗ್ಲಿ ಟೇಸ್ಟ್ ಅದು ಹೆಂಗೈತೆ?
ಒಂದು ಪೀಸ್.
ಓಕೆ, ಇವಾಗ ನಾನು ಟೇಸ್ಟ್ ಮಾಡಿ ನೋಡ್ತೀನಿ.
ಬೆಲ್ಲ ಎಲ್ಲ ಐತಮ್ಮ?
ಹ್ಞೂ ಫ್ರಿಡ್ಜಲ್ಲಿ
ಇಲ್ಲ. ಇದ್ಯಾವ್ದು ಗ್ಲಾಸ್ ಯಾವ್ದು?
ಬೇಡ,
ಅಣ್ಣ?
ಸಖತ್ತಾಗೈತೆ.
ಈಗ ಮಾಡ್ಕೊಡ್ತೀನಿ.
ಕೋಸಂಬರಿ ಹೆಂಗೆ ತಿಂತೀವಿ,
ಹಾಂ, ಕಾಯಿಸ್ಬೇಕಾ?
ಬಿಸಿ ಮಾಡಿದ ಅದು ಸೇಮ್ ಅದು ಯಾವ ಥರ ಐತೆ ಅಂದರೆ ಕೋಸಂಬರಿ ಮಾಡ್ಕೊಂಡು ತಿಂತೀವಲ್ಲ ಸೇಮ್ ಅದೇ ಥರನೇ, ಬಟ್ ಒಗ್ಗರಣೆ ಹಾಕಿದ್ದೀವಲ್ಲ ಅದು ಇಲ್ಲಿ ಹೈಲೈಟ್ ಆಗೈತೆ ಅಷ್ಟೇ. ಡೈಲಿ ಈ ಥರ ಮಾಡಿಕೊಟ್ರೆ ಸುಮ್ಮನೆ ಬರೀ ಸೌತೆಕಾಯಿ ತಿನ್ನೋದಕ್ಕಿಂತ ಈ ಥರ ಮಾಡ್ಕೊಂಡು ಆರಾಮಾಗಿ ಈ ಬೌಲಲ್ಲಿ ಒಂದು ಬೌಲ್ ತಿಂದರೆ ಹೊಟ್ಟೆ ತುಂಬ ಇದೆ. ಅದೇ ಒಂದು ಸೌತೆಕಾಯಿ ಇದು ಫುಲ್ ಬೌಲ್ ಆಗಿಲ್ಲ, ಎರಡು ಸೌತೆಕಾಯಿ ಹಾಕಿದ್ರೆ ಫುಲ್ ಬೌಲ್ ಆಗೋದೇನೋ. ಯಾರೂ ತಿನ್ನಲ್ಲ, ಸುಮ್ಮನೆ ಏನಕ್ಕೆ ಅಂತೇಳಿ ಒಂದು ಸೌತೆಕಾಯಲ್ಲಿ ಮಾಡಿದೆ ಅಷ್ಟೇ. ನೀವು ಟ್ರೈ ಮಾಡಿ. ಅಷ್ಟೇ ಇವತ್ತಿನ ವಿಡಿಯೋ. ಆ ನಾಯಿ ಬೆಳಗ್ಗೆಯಿಂದನೂ ಇವಾಗಲೂ ಹಂಗೆ ಬೆಳಗ್ಗೆ ಬೆಳಗ್ಗೆ ಬಡ್ಕೊತಾಯಿತ್ತು, ಮತ್ತು ಇವಾಗ ಸ್ಟಾರ್ಟ್ ಮಾಡ್ತು.
ಬಲ್ಲು ಬಲ್ಲ.
ಚೆನ್ನಾಗಿ ಬಂದೈತೆ, ನೀವು ಒಂದ್ಸಲ ಟ್ರೈ ಮಾಡಿ. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹ್ಞೂ ಹ್ಞೂ ಏನು ತಿಂತಾಯಿದ್ದೀ?
ನೋಡಿ, ಎಲ್ಲ ಮಾಡ್ಕೊಂಡು ಬೆಳೆಸು ಬೆಳೆಸಿದ್ರೆ ಅವನು.
ಬೆಲ್ಲ ತಿಂತಾಯಿದೀಯಾ? ಯಾಕೆ ಕೊಟ್ಟೆ ಬೆಲ್ಲ ಅವನಿಗೆ? ಹ್ಞೂ ಗೊತ್ತು ಎಲ್ಲ ಸೂಪರು ಅಂತ. ಬೆಲ್ಲ ತಿಂತಾನೆ ಸೂಪರು ಅಂತ ಹೇಳ್ತಾನೆ. ಎಲ್ಲ ಕುಕುಂಬರ್ ಎಲ್ಲ ಕುಕುಂಬರ್ ಎಲ್ಲ ಕೊಡು ಇಲ್ಲಿ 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 ಸ್ಲೋಲಿ. Thank you.